ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ಹೇಳ್ತಾ ಇರುವಂಥ ವಿಷಯ ಓಂ ಶಕ್ತಿ ಬಗ್ಗೆ. ಓಂ ಶಕ್ತಿ ತಾಯಿಯ ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ನವಂಬರ್ ಡಿಸೆಂಬರ್ ತಿಂಗಳು ಬರ್ತಿದ್ದಂಗೆ ಜಾಸ್ತಿ ಕಮೆಂಟ್ಗಳು ಬರೋದೇ ತಾಯಿ ಬಗ್ಗೆ ಕೇಳಿಕೊಂಡು, ಯಾವ ರೀತಿಯಲ್ಲಿ ನಿಯಮಗಳನ್ನ ಪಾಲನೆ ಮಾಡಬೇಕು, ಹಾಗೆ ಮಾಲೆ ಹಾಕಿದಾಗ ಯಾವ ರೀತಿ ಇರಬೇಕು, ಜೊತೆಗೆ ಪೂಜೆ ಯಾವ ಥರ ಮಾಡಬೇಕು, ಓಂ ಶಕ್ತಿ ತಾಯಿ ಫೋಟೋ ಮನೆಯಲ್ಲಿದ್ದರೆ ಯಾವ ರೀತಿ ಪೂಜೆ ಮಾಡಬೇಕು, ಫೋಟೋ ಇಲ್ಲ ಅಂದರೆ ಮಾಲೆ ಹಾಕಬೇಕು ಹಾಕಬಾರ್ದು, ಅದನ್ನೆಲ್ಲನೂ ಕಮೆಂಟ್ಸ್ ಬರ್ತಾನೆ ಇದೆ. ನಾನು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದರೆ ಇವತ್ತು ಬಹುಮುಖ್ಯವಾಗಿ ಹೇಳ್ತಾ ಇರೋ ವಿಷಯ, ತಾಯಿಗೆ ಫೋಟೋ ಇದ್ದರೆ, ಮನೆಯಲ್ಲಿ ತಾಯಿ ಫೋಟೋ ಇದ್ದರೆ ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಯಾವ ರೀತಿ ಬೊಟ್ಟು ಹಣೆಗೆ, ಅಂದರೆ ದೇವ್ರ ಫೋಟೋಗೆ ಯಾವ ರೀತಿ ಬೊಟ್ಟನ್ನು ಇಡಬೇಕು, ಯಾವ ರೀತಿ ದೃಷ್ಟಿ ತೆಗಿಬೇಕು, ಯಾವ ರೀತಿ ಪೂಜೆಗಳು ಮಾಡಬೇಕು, ಏನೂ ಇಲ್ಲ ಅಂದರೆ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನಂಬಿಕೆಯೇ ದೇವರು. ದೇವರು ಇದ್ದಾರೆ ಅಂತ ನೀವು ನಂಬಿದ್ರೇ ದೇವರು ಇರ್ತಾರೆ ಅಷ್ಟೇ. ನಿಮ್ಮ ಹತ್ರ ಫೋಟೋ ಇಲ್ಲ ಅಂದರೆ ಮಾಲೆ ಹಾಕಬಾರ್ದಾ ಅಂತ ಕೇಳ್ತೀರಾ? ಇಲ್ಲ, ಆ ಥರ ಏನೂ ಇಲ್ಲ. ಫೋಟೋ ಇಲ್ಲ ಅಂದ್ರೂ ನೀವು ಪೂಜಾ ಮಂಡಳಿಗೆ ಹೋಗಿ ಮಾಲೆ ಹಾಕೋಬಹುದು. ನೀವು ಫಸ್ಟ್ ವರ್ಷ ಹೋಗ್ತಿರಲ್ವ ಮಾಲೆ ಹಾಕ್ಕೊಂಡು ಇರುಮುಡಿ ಸಲ್ಲಿಸೋದಕ್ಕೆ, ಆ ಟೈಮಲ್ಲಿ ಹೋಗಿ ನೀವು ಒಂದು ಫೋಟೋನ ತೊಗೊಂಡು ಬನ್ನಿ. ಮೇಲ್ಮರುವತ್ತೂರಲ್ಲಿ ಹೋಗಿ ಫೋಟೋ ತೊಗೊಳ್ಳಿ, ತುಂಬ ಒಳ್ಳೊಳ್ಳೆ ಫೋಟೋಗಳು ಸಿಗುತ್ತೆ. ಮನೆಯಲ್ಲಿ ಇಡೋದಾದರೆ ನಾನು ಸಜೆಷನ್ ಮಾಡೋದು ಸಿಂಪಲ್ ಆಗಿರೋ ಫೋಟೋ, ಕೆಳಗಡೆ ಸ್ವಯಂಭೂ ಲಿಂಗ ಇರುತ್ತೆ, ಪಕ್ಕದಲ್ಲಿ ಅಡಿಗಾಳಮ್ಮನವರು ಕೂತಿರೋತ್ತಾರೆ, ಅಂದರೆ ಅದ್ರ ದೊಡ್ಡದಾಗಿ ದೇವಿ ಫೋಟೋ ಇರುತ್ತೆ. ದೇವಿ ಫೋಟೋದಲ್ಲಿ ಈ ಮೂರು ಫೋಟೋ ಇರೋ ಥರ ತೊಗೊಂಬನ್ನಿ. ತುಂಬ ನೀವು ಶ್ರದ್ಧೆ ಭಕ್ತಿಯಿಂದ ದಿನಾ ಪೂಜೆ ಮಾಡ್ತೀರಾ, ದಿನೇ ಲಿಂಬೆಹಣ್ಣಿನ ದೃಷ್ಟಿ ತೆಗಿತೀರಾ, ಕಳಶ ಇಕ್ತೀರಾ ಅಂದರೆ ಫಸ್ಟು ನೀವು ಅಡಿಗಾಳಮ್ಮ ಇರೋ ಒಂದು ಸಿಂಗಲ್ ಫೋಟೋ ತೊಗೊಳ್ಳಿ, ಮಧ್ಯದಲ್ಲಿ ಓಂ ಶಕ್ತಿ ದೇವಿದು ಫೋಟೋ ತೊಗೊಳ್ಳಿ, ಹಾಗೆ ಪಕ್ಕದಲ್ಲಿ ಅಮ್ಮನವರ ಪಾದ ಇರುವಂಥ ಫೋಟೋ ತೊಗೊಳ್ಳಿ. ಈ ಥರ ಮೂರು ಫೋಟೋ ತೊಗೊಳ್ಳಿ ದೊಡ್ಡ ದೊಡ್ಡದಾಗಿ. ನಾನು ಸಾಧ್ಯವಾದರೆ ಸ್ಕ್ರೀನಲ್ಲಿ ಹಾಕ್ತೀನಿ ಯಾವ್ಯಾವ ರೀತಿದು ಅಂತ. ನೋಡಿ, ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನೀವು ಫೋಟೋಗಳನ್ನ ತೊಗೊಂಬರ್ಬೋದು. ಆಲ್ರೆಡಿ ನಮ್ಮ ಮನೇಲಿ ಫೋಟೋ ಇದೆ, ನಾವು ಅದನ್ನು ಹೇಗೆ ಪೂಜೆ ಮಾಡಬೇಕು ಅಂತ ಕೇಳ್ತಿದ್ದೀರಾ, ಅಂಥವರಿಗೆ ನಾನಿವತ್ತು ಡೀಟೇಲಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಈ ದಿನದಲ್ಲಿ ಎಲ್ಲ ಓಂ ಶಕ್ತಿ ಬಗ್ಗೆ ವಿಡಿಯೋನು ಮಾಡ್ತಾ ಇರ್ತೀನಿ. ಹಾಗೆ ತುಂಬ ಜನಕ್ಕೆ ತುಂಬ ಕ್ವಶನ್ಗಳಿದ್ದಾವೆ, ಅದೆಲ್ಲನೂ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕ್ತೀನಿ, ಯಾರಿಗೂ ಮಿಸ್ ಆಗಬಾರ್ದು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಗೊಂದಲಗಳಿದ್ದರೆ, ಮಾಲೆ ಹಾಕೋದ್ರ ಬಗ್ಗೆ ಇರಲಿ, ಅಥವಾ ನಾನು ಇಷ್ಟು ಡೀಟೇಲಾಗಿ ವಿಡಿಯೋ ಮಾಡಿದ್ಮೇಲೂ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ. ನಾನು ಮತ್ತೆ ಅದನ್ನು ಬರೆದಿಟ್ಕೊಂಡು ನಿಮ್ಗೇನು ಡೌಟ್ಸ್ ಇದೆ ಅದೆಲ್ಲನೂ ನಾನು ಕ್ಲಿಯರ್ ಮಾಡ್ತೀನಿ. ಸ್ನೇಹಿತರೆ, ನಾನು ಹೇಳಿರೋ ಥರ ನೀವೇನಾದರೂ ಫೋಟೋ ತೊಗೋತೀರಾ ಅಂದರೆ ನಾನು ಹೇಳಿರೋ ಥರನೇ ನಾನು ಇಲ್ಲಿ ಫೋಟೋ ಹಾಕಿರ್ತೀನಿ ಸೈಡಲ್ಲಿ, ಇಲ್ಲಿ ಕಾಣಿಸೋ ಥರ, ಅದೇ ರೀತಿಯಲ್ಲಿ ಫೋಟೋ ತೊಗೊಳ್ಳಿ. ಇಲ್ಲ ನಿಮ್ಮ ಹತ್ರ ಫೋಟೋ ಇದೆ ಅಂದರೆ ಇರೋ ಫೋಟೋನೇ ನೀಟಾಗಿ ನೀವು ಗೋಡೆಗೆ ನೇತಾಕೊಳ್ಳಿ, ಅಂದರೆ ಗೋಡೆಗೆ ನೀಟಾಗಿ ಅದನ್ನು ಫಿಕ್ಸ್ ಮಾಡ್ಕೊಳ್ಳಿ. ಫಿಕ್ಸ್ ಮಾಡುವಾಗ ಸ್ನೇಹಿತರೆ, ಯಾವತ್ತೂ ಈ ಥರ ಮುಂಭಾಗ ನಾವು ಹಿಂಗೆ ನೋಡ್ತಿದ್ದೀವಂದ್ರೆ ಅದು ಹೀಗೆ ಬಾಗಿ ಇರಬೇಕು, ಸ್ವಲ್ಪ ಬಾಗಿ ಇರಬೇಕು, ಜಾಸ್ತಿನೂ ಅಲ್ಲ. ಗೋಡೆಗೆ ಹೀಗೆ ಸ್ಟ್ರೈಟ್ ಇಡಬಾರ್ದು, ಸ್ವಲ್ಪ ಬಾಗಿರೋ ಥರ ಕಟ್ಕೊಳ್ಳಿ. ಆ ಥರ ಕಟ್ಟೋದ್ರಿಂದ ನೀವು ನಾರ್ಮಲ್ ಆಗಿ ಪೂಜಾ ಮಂಡಳಿಗೆ ಹೋದರೆ ಗೊತ್ತಾಗುತ್ತೆ, ಅಲ್ಲಿ ಅದೇ ಥರ ಕಟ್ಟಿರ್ತಾರೆ. ಅದೇ ಥರ ಕಟ್ಟಿ ಫೋಟೋನ, ಅಂದರೆ ಅದೇ ಥರ ಫಿಕ್ಸ್ ಮಾಡ್ಕೊಳ್ಳಿ ಗೋಡೆಗೆ. ನಂತರ ಅದನ್ನು ನೀಟಾಗಿ ಒಂದು ಅರಿಶಿನ ಬಟ್ಟೆ ಅಥವಾ ನಿಮ್ಮ ಹತ್ರ ಪೂಜೆ ಬಟ್ಟೆಗಳಂತ ಇರುತ್ತಲ್ವ, ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಆ ಬಟ್ಟೆನ ಸ್ವಲ್ಪ ಅರಿಶಿನ ನೀರಲ್ಲಿ ಒದ್ದೆ ಮಾಡಿಕೊಂಡು ನೀಟಾಗಿ ಒರೆಸ್ಬೇಕು. ಅದನ್ನು ಫೋಟೋನ ಯಾವಾಗಲೂ ನೀಟಾಗಿ ಒರೆಸ್ಬೇಕು. ಅದು ಮೇಲೆಯಿಂದ ಈ ಥರ, ಇವಾಗ ಫೋಟೋ ಅಂದರೆ ಎಕ್ಸಾಂಪಲ್ ನಾನು ತೋರಿಸ್ತೀನಿ. ಇದು ಫೋಟೋ ಅಂದರೆ ಈ ಥರ ಬಟ್ಟೆನ ತಗೊಂಡು ಈ ಹಿಂಗೆ ಹಿಂಗೆ ಒರೆಸ್ಬೇಕು, ಮೇಲೆಯಿಂದ ಕೆಳಗೆ ಈ ರೀತಿಯಲ್ಲಿ ಒರೆಸ್ಬೇಕು. ಈ ರೀತಿಯಲ್ಲೇ ನಾನು ಸುಮ್ಮನೆ ಸಿಂಪಲಾಗಿ ಎಕ್ಸಾಂಪಲಾಗಿ ತೋರಿಸ್ತಾ ಇದ್ದೀನಿ. ಈ ರೀತಿನಲ್ಲೇ ನೀವು ಒರೆಸ್ಬೇಕಾಗತ್ತೆ, ಮೇಲೆಯಿಂದ ಕೆಳಗಡೆ ಬರಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಈ ಥರ ಎಲ್ಲ ಒರೆಸ್ಬೇಡಿ, ಹೀಗೇನೆ ಒರೆಸಿ. ಫ್ರೇಮ್ ಇದ್ರೂ ಅಷ್ಟೇ ಸ್ನೇಹಿತರೆ, ಹೀಗೆ ಒರೆಸ್ಬೇಕು, ಹೀಗೆ ಒರೆಸ್ಬೇಕು, ಮೇಲೆಯಿಂದನೇ ಕೆಳಗಡೆ ಬರಬೇಕು. ಆ ರೀತಿಯಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ದೇವ್ರ ಫೋಟೋ ಇದ್ರೂ ಅದೇ ಥರ ಕ್ಲೀನ್ ಮಾಡಬೇಕು ಅನ್ನೋದು ಪದ್ಧತಿ. ಆ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಫೋಟೋ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಬೊಟ್ಟನ್ನ ಯಾವ ರೀತಿ ಇಡಬೇಕು ಅಂತ ಹೇಳ್ತೀನಿ. ಚಂದನ ಅಂತ ಒಂದು ಡಬ್ಬ ಸಿಗುತ್ತೆ, ಗಂಧದ ಪುಡಿದ ಡಬ್ಬ ಸಿಗುತ್ತೆ. ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ ನಿಮಗೆ ಕೊಡ್ತಾರೆ. ಆ ಪೌಡ್ರಿಗೆ ಸ್ವಲ್ಪ ಅರಿಶಿನ ಬೆರೆಸ್ಕೊಂಡು ನೀಟಾಗಿ ಸ್ವಲ್ಪ ತಿಕ್ಕಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಎಲ್ಲ ಫೋಟೋಗೂ ಮೊದಲು ಹಣೆಗೆ ಇಡಬೇಕು. ನೀವು ಓಂ ಶಕ್ತಿ ಫೋಟೋ ತಗೋತೀರಾ ಅಂತ ಇಟ್ಕೊಳ್ಳಿ, ಆ ಫೋಟೋಗೆ ಕೆಳಗಡೆ ಅಡಿಗಾಳಮ್ಮನವರು ಕೂತಿರೋದಿರುತ್ತೆ, ಅದಕ್ಕೆ ನೀವು ಬೊಟ್ಟನ್ನ ಇಡಬೇಕು. ಫಸ್ಟ್ ಹಣೆಗೆ ಇಡಬೇಕಾಗತ್ತೆ. ಅಡಿಗಾಳಮ್ಮವರ ಹಣೆಗೆ ಬೊಟ್ಟನ್ನ ಇಟ್ಕೊಳ್ಳಿ. ನಂತರ ಸ್ವಯಂಭೂ ಲಿಂಗ ಇರುತ್ತೆ, ಆ ಲಿಂಗಕ್ಕೆ ಬೊಟ್ಟನ್ನ ಇಟ್ಕೊಳ್ಳಿ. ಫಸ್ಟು ಅರಿಶಿನ ಚಂದನದ ಬೊಟ್ಟನ್ನ ಇಟ್ಟು ಅದ್ರ ಮೇಲೆ ನೀವು ಕುಂಕುಮನ ಹಚ್ಚಬೇಕಾಗತ್ತೆ. ಫಸ್ಟು ಅಮ್ಮನವರಿಗೆ ಇಟ್ಟು ನಂತರ ಸ್ವಯಂಭೂ ಲಿಂಗಕ್ಕೆ ಇಟ್ಟು ಅದ ನಂತರ ನೀವು ದೇವಿಗೆ ಬೊಟ್ಟನ್ನ ಇಡಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ನಿಮ್ಮ ಹತ್ರ ಪಾದದ ಫೋಟೋ ಇದೆ ಅಂದರೆ ಎರಡು ಪಾದಕ್ಕೂ ನೀವು ಇಡಬೇಕು. ಅಂದರೆ ಅಡಿಗಾಳಮ್ಮನವರ ಪಾದದ ಫೋಟೋ ಇರುತ್ತಲ್ಲ, ನೀವು ಪೂಜಾ ಮಂಡಳಿಗಳಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ ಫೋಟೋ ಏನಾದ್ರು ನಿಮ್ಮ ಹತ್ರ ಇದ್ದರೆ ಅದು ಎರಡೂ ಪಾದಕ್ಕೂ ನೀವು ಬೊಟ್ಟನ್ನ ಇಡಬೇಕಾಗತ್ತೆ. ಹಾಗೆ ಸಾಮಾನ್ಯವಾಗಿ ಮಾಲೆ ಹಾಕೋರು ಗೊತ್ತಿರುತ್ತೆ, ಮಾಲೆನ ಇರೋರು, ಮಾಲೆ ಇರೋರು ಯಾವುದೇ ಕಾರಣಕ್ಕೂ ಬೀರೋನಲ್ಲಿ ಇಡೋದು ಅಥವಾ ನಾವು ಇರುಮುಡಿ ಬ್ಯಾಗಲ್ಲಿ ಹಾಕಿಡೋದು ಆ ಥರ ಮಾಡಬಾರ್ದು. ನೀವು ಮಾಲೆ ಇರುಮುಡಿ ಸಲ್ಲಿಸಿ ಬಂದ ಮೇಲೆ ಆ ಮಾಲೆನ ತೆಗೆದು ದೇವ್ರ ಫೋಟೋಗೆನೆ ಹಾಕಿಡಬೇಕು, ಅಂದರೆ ಓಂ ಶಕ್ತಿ ಫೋಟೋಗೆನೆ ಹಾಕಿಡಬೇಕು. ಪ್ರತಿನಿತ್ಯ ಮಾಲೆಗೆ ಪೂಜೆ ನಡಿಬೇಕು. ಆವಾಗ ನೀವು ಮಾಲೆ ಏನಾದರೂ ಫೋಟೋದಲ್ಲಿ ಇದೆ, ನಿಮ್ಮ ಹತ್ರ ಇದೆ ಅಂದರೆ ಆ ಫೋಟೋ ಇದು ಡಾಲರ್ ಏನಿರುತ್ತಲ್ಲ, ಮಾಲೆ ಡಾಲರ್ ಏನಿರುತ್ತಲ್ಲ, ಅದಕ್ಕೂ ಬೊಟ್ಟನ್ನ ಇಡಬೇಕಾಗತ್ತೆ. ಈ ರೀತಿಯಲ್ಲಿ ಎಲ್ಲ ಚಿತ್ರಕ್ಕೂ ಬೊಟ್ಟನ್ನ ಇಡಬೇಕು. ಬೊಟ್ಟಿಕ್ಕೋದು ತುಂಬಾನೇ ಮುಖ್ಯ. ಹಾಗೆ ಈ ಬೆರಳನ್ನು ಯೂಸ್ ಮಾಡ್ಕೋಬೇಕು, ಉಂಗುರದ ಬೆರಳಿರುತ್ತಲ್ಲ ಈ ಬೆರಳು, ಇದನ್ನ ಯೂಸ್ ಮಾಡಿಕೊಂಡು ಬೊಟ್ಟನ್ನ ಇಡಬೇಕು. ಫಸ್ಟು ಅರಿಶಿಣದ ಬೊಟ್ಟನ್ನ ಇಟ್ಬಿಟ್ಟು ನಂತರ ಅದ್ರ ಮೇಲೆ ಕುಂಕುಮನ ಇಡಬೇಕು. ನೋಡಿ, ಮತ್ತೆ ಕುಂಕುಮನ ಯಾವ ರೀತಿ ಯೂಸ್ ಮಾಡ್ಬೇಕಂದ್ರೆ ಈ ಥರ ಬಟ್ಲ ಸುಮ್ಮನೆ ಸಿಂಪಲ್ ಬೊಟ್ಟನ್ನ ಈ ರೀತಿಯಲ್ಲಿ ಎತ್ಕೋಬೇಕು. ಈ ರೀತಿಯಲ್ಲಿ ಎತ್ಕೊಂಡು ಹೀಗೆ ಇಡಬೇಕಾಗತ್ತೆ. ಹೀಗೆ ಎತ್ಕೊಂಡು ಹೀಗೇನೆ ಇಡಬೇಕು.
ಯಾವಾಗಲೂ ಪೂಜೆಗೆ ಈ ಬೆರಳನ್ನೇ ಯೂಸ್ ಮಾಡಬೇಕು, ಈ ಎರಡು ಬೆರಳು ಮಾತ್ರ ಯೂಸ್ ಮಾಡಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಹೀಗೆ ಹಚ್ಚೋದು ಹೀಗೆ ಹಚ್ಚೋದೆಲ್ಲ ಮಾಡಬೇಡಿ. ಈ ರೀತಿ ಈ ಬೆರಳಲ್ಲಿ ನೋಡಿ, ನಾನು ಇವತ್ತು ಪೂಜೆ ಮಾಡಿದ್ದೀನಿ ಕಾಣಿಸುತ್ತಾ, ಈ ಬೆರಳಲ್ಲಿ ನೀವು ಹಚ್ಚಬೇಕು. ಆ ರೀತಿಯಲ್ಲಿ ಎಲ್ಲ ಫೋಟೋಗೂ ನೀವು ನೀಟಾಗಿ ಬೊಟ್ಟನ್ನು ಇಟ್ಕೋಬೇಕಾಗತ್ತೆ. ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತ ನಾನು ಫೋಟೋನೇ ತಂದಿದ್ದೀನಿ. ನೋಡಿ, ನಾನು ಬೊಟ್ಟಿಡೋದನ್ನು ಹೇಳಿದ್ದೆ. ಇಲ್ಲಿ ಅಡಿಗಾಳಮ್ಮ ಅವ್ರು ಕೂತಿದ್ದಾರಲ್ವ, ಫಸ್ಟು ಇವ್ರ ಹಣೆಗೆ ಇಡಬೇಕು, ನಂತರ ಸ್ವಯಂಭೂಲಿಂಗ ಇಲ್ಲಿಟ್ಟಿದ್ದೀನಿ, ನಂತರ ಇದು ದೇವಿಯ ಫೋಟೋ ಇದಕ್ಕೆ ಮೇಲೆ ಇಟ್ಟಿದ್ದೀನಿ. ನಾನು ಇದಕ್ಕೆ ಮಾಲೆನ ಹಾಕಲ್ಲ, ನನ್ನ ಹತ್ರ ಇನ್ನೊಂದು ದೊಡ್ಡ ಫೋಟೋ ಇದೆ, ನಾನು ಅದಕ್ಕೆ ಮಾಲೆನ ಹಾಕಿರ್ತೀನಿ. ಇದಕ್ಕೆ ಸಿಂಪಲಾಗಿ ಒಂದು ಹೂವನ್ನ ಇಟ್ಟು ಪೂಜೆ ಮಾಡ್ತೀನಿ. ಇವಾಗ ನಿಮ್ಗೆ ತೋರಿಸೋದಕ್ಕೋಸ್ಕರ ನಾನು ಇದನ್ನು ಎತ್ಕೊಂಡಿದ್ದೀನಿ. ಹಾಗೆ ಇವಾಗ ಅಲಂಕಾರ ವಿಷಯಕ್ಕೆ ಬಂದರೆ, ನಿಮ್ಮ ಹತ್ರ ನಿಮಗೆ ಬೇವಿನ ಎಲೆ ಸಿಕ್ಕಿದರೆ ಬೇವಿನ ಎಲೆ ಇಡೋದು ತುಂಬ ಉತ್ತಮ, ಜೊತೆಗೆ ಹೂವಿನ ಅಲಂಕಾರ. ನಿಮಗೆ ಬೇವಿನ ಎಲೆ ಸಿಕ್ಕಿಲ್ಲ ಅಂದರೆ ನೀವು ಹೂವಿನ ಅಲಂಕಾರ ಮಾಡಬೇಕಾಗತ್ತೆ. ನೋಡಿ, ಹೂವು ಜಾಸ್ತಿ ಇದ್ದರೆ ನೀವು ಹಾರನ ಕಟ್ಟಿ ಹಾಕಿ, ಅಥವಾ ನಿಮ್ಮ ಹತ್ರ ಕಮ್ಮಿ ಹೂವು ಇದೆ ಅಂದರೆ ಈ ಥರ ಸಿಂಪಲಾಗಿ ಇಡಿ, ತೊಂದರೆ ಏನೂ ಇಲ್ಲ. ದೇವರು ಆಡಂಬರನ ಕೇಳಲ್ಲ, ಶುದ್ಧ ಮನಸ್ಸಿಂದ ಪೂಜೆ ಮಾಡೋದನ್ನು ದೇವರು ಕೇಳೋದಷ್ಟೇ. ನೀವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರೋ ಅಷ್ಟು ಒಳ್ಳೆಯದು. ನಾನು ಈ ಫೋಟೋಗೆ ಈ ಥರ ಸಿಂಪಲಾಗಿ ಇಡ್ತೀನಿ. ನಾನು ದೊಡ್ಡ ಫೋಟೋಗೂ ಅಷ್ಟೇ ಹಾರ ಸಿಕ್ಕಿದ್ರೆ ಹಾರ ಹಾಕ್ತೀನಿ, ಇಲ್ಲಾಂದರೆ ಹಾಕಲ್ಲ. ಇವಾಗ ಅಕಸ್ಮಾತ್ ನಿಮಗೆ ಹಾರ ಹಾಕ್ತೀರಾ ಅಂದರೆ ಇಲ್ಲಿಂದ ಶುರು ಮಾಡಿದ್ರೆ ಸ್ನೇಹಿತರೆ ಹೀಗೆ ಬರಬೇಕು, ಹೀಗೆ ಬರಬೇಕು. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಹಾಕ್ಬಿಡಿ. ನೋಡಿ, ಇವಾಗ ನೀವು ಇಲ್ಲಿಂದ ಹೀಗೆ ಹಾಕ್ತೀರಾ ಅಂದರೆ ಇಲ್ಲಿ ತಾಯಿಯ ಫೋಟೋ ಕವರ್ ಆಗ್ಬಿಡುತ್ತೆ. ಯಾಕಂದರೆ ಹೂವು ಸ್ವಲ್ಪ ದಪ್ಪ ಇರೋದ್ರಿಂದ ತಾಯಿ ಫೋಟೋ, ತಾಯಿ ಮುಖ ಕಾಣಿಸಲ್ಲ. ಸ್ವಲ್ಪ ಕೆಳಗಡೆ ಮಾಡ್ತೀರಾ ಅಂದರೆ ಸ್ವಯಂಭೂಲಿಂಗ ಹಾಗೆ ಅಡಿಗಾಳಮ್ಮನವರ ಮುಖ ಕವರ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ವಲ್ಪ ಉದ್ದಕ್ಕೆ ಹಾಕಬೇಕಾಗುತ್ತೆ. ಈ ಥರ ಇಲ್ಲಿಂದ ಇಲ್ಲಿ ತನಕನೂ ಮಾಡಿ ಹಾಕಿ. ಈ ರೀತಿಯಲ್ಲಿ ಅಲಂಕಾರ ಮಾಡ್ಕೊಳ್ಳಿ. ಹೂವಿನ ಅಲಂಕಾರ ಅಂತ ಬಂದರೆ ಈ ರೀತಿಯಲ್ಲಿ ಮಾಡ್ಕೋಬೇಕಾಗತ್ತೆ. ಹೂವಿನ ಅಲಂಕಾರ ಆಯಿತು. ನೆಕ್ಸ್ಟ್ ನೀವು ಕಳಶ ಇಡ್ತೀರಂದರೆ ದೇವ್ರ ಫೋಟೋಕ್ಕೆ ನೇರ ಯಾವತ್ತೂ ಕಳಶನ ಇಡಬಾರ್ದು. ಯಾಕಂದರೆ ಕೆಳಗಡೆ ಸ್ವಯಂಭೂಲಿಂಗ ಮತ್ತು ಅಡಿಗಾಳಮ್ಮನವರ ಮುಖ ಇರೋದ್ರಿಂದ ಅದು ಕವರ್ ಆಗುತ್ತೆ. ಸ್ವಲ್ಪ ಎಡಕ್ಕೆ ಇಡಿ. ಫೋಟೋ ಬಲಕ್ಕೆ ಅಡಿಗಾಳಮ್ಮನವರು ಕೂತಿರ್ತಾರಲ್ವ, ನೀವು ಫೋಟೋ ಎಡಕ್ಕೆ ಸ್ವಲ್ಪ ಜರ್ಸಿ ಇಟ್ಕೋಬೇಕಾಗತ್ತೆ. ನೀವೇನಾದರೂ ಕಳಶ ಇಡೋದಿದ್ರೆ, ಕಳಶ ಇಟ್ಟಿಲ್ಲ ಅಂದ್ರೂ ನಡೆಯುತ್ತೆ, ಕಳಶ ಇಡಲೇಬೇಕು ಅಂತ ಏನೂ ಇಲ್ಲ. ಮತ್ತು ಅದನ್ನು ಕಮೆಂಟ್ ಮಾಡಿ ಕೇಳ್ತೀರಾ, ಕಳಶ ಇಡಲೇಬೇಕಾ ಓಂ ಶಕ್ತಿ ಫೋಟೋ ಇದ್ದರೆ ಅಂತ. ಇಲ್ಲ, ನಿಮ್ಮ ಪಾರಂಪರಿಕವಾಗಿ ನೀವು ಕಳಶನ ಮನೆಯಲ್ಲಿ ಇಟ್ಕೊಂಡು ಬಂದರೆ ಅದನ್ನು ಇಡಬೇಕು, ಇಲ್ಲ ಅಂದರೆ ಇಟ್ಟಿಲ್ಲ ಅಂದರೂ ಏನೂ ತೊಂದರೆ ಇಲ್ಲ. ನೀವು ಅಕಸ್ಮಾತ್ ನೀವು ಇಡ್ತೀರಾ, ನಿಮಗೆ ಇಡೋಕೆ ಇಷ್ಟ ಇದೆ ಅಂದರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಿಮ್ಗೆ ಯಾವ ರೀತಿಯಲ್ಲಿ ಕಳಶ ಇಡೋಕೆ ಇಷ್ಟನೋ ಅದೇ ರೀತಿಯಲ್ಲಿ ಇಟ್ಕೊಳ್ಳಿ. ಒಬ್ಬೊಬ್ಬರು ಮಾವಿನ ಎಲೆ ಕಳಶ ಇಡ್ತಾರೆ, ಒಬ್ಬೊಬ್ಬರು ತೆಂಗಿನಕಾಯಿ ಕಳಶ ಇಡ್ತಾರೆ, ಒಬ್ಬೊಬ್ಬರು ವೀಳ್ಯದೆಲೆ ಕಳಶ ಇಡ್ತಾರೆ. ಯಾವ ರೀತಿ ಇಷ್ಟನೋ ಅದೇ ರೀತಿಯಲ್ಲಿ ಇಟ್ಕೊಳ್ಳಿ. ಇವಾಗ ದೀಪದ ವಿಷಯಕ್ಕೆ ಬಂದರೆ, ನಿಮ್ಮ ಮನೆಯಲ್ಲಿ ಯಾವ ದೀಪ ಇರುತ್ತೋ ಅದೇ ದೀಪನ ಹಚ್ಬಹುದು. ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಕಾಮಾಕ್ಷಿ ದೀಪ ಇರುತ್ತೆ, ಆದರೆ ಒಬ್ಬೊಬ್ರದ್ದು ರೂಢಿ. ಇನ್ನೂ ಸ್ವಲ್ಪ ಜನ ಮಣ್ಣಿನ ದೀಪ ಇಕ್ಕಿರ್ತೀರ, ಇಲ್ಲ ಸ್ವಲ್ಪ ಜನ ಕುಬೇರ ದೀಪ ಇಕ್ಕಿರ್ತೀರ, ಅಥವಾ ಸ್ವಲ್ಪ ಜನ ಈ ಕಂಬದ ದೀಪ ಅಂತೇವಲ್ಲ ಅದನ್ನ ಇಟ್ಟಿರ್ತಾರೆ, ಸ್ವಲ್ಪ ಜನ ಓಂ ಶಕ್ತಿ ತ್ರಿಶೂಲ ದೀಪನ ಇಟ್ಟಿರ್ತಾರೆ. ನಿಮ್ಮ ಹತ್ರ ಯಾವ ದೀಪ ಇರುತ್ತೋ ಅದನ್ನು ಹಚ್ಚಿ, ಪರವಾಗಿಲ್ಲ. ಅದೇ ದೀಪ ಇದೇ ದೀಪ ಅಂತ ಏನೂ ಇಲ್ಲ.
ಕಾಮಾಕ್ಷಿ ದೀಪ ಇದ್ರೂ ತುಂಬ ಉತ್ತಮ, ಇಲ್ಲ ಅಂದರೆ ಮಣ್ಣಿನ ದೀಪನಾದ್ರೂ ಒಳ್ಳೆಯದು. ಶ್ರೇಷ್ಠ ಅನ್ನೋದು ಮಣ್ಣಿನ ದೀಪನೇ. ನಾನು ಮುಂಚೆ ಎಲ್ಲ ಮಣ್ಣಿನ ದೀಪನೇ ಹಚ್ತಾ ಇದ್ದೆ. ಇವಾಗ ಸಿಂಪಲಾಗಿ ಅದು ತುಂಬ ಲೀಕ್ ಆಗುತ್ತೆ. ನೀವು ಎಷ್ಟೇ ಒಳ್ಳೆ ಕ್ವಾಲಿಟಿ ತೊಗೊಂಡ್ರು ಅದು ಲೀಕ್ ಆಗುತ್ತೆ. ನಾನು ಅದಕ್ಕೋಸ್ಕರ ಇವಾಗ ಕುಬೇರ ದೀಪನ ಇಟ್ಕೊಂಡಿದ್ದೀನಿ. ಎರಡು ಸೈಡು ಎರಡು ಕುಬೇರ ದೀಪನ ಇಟ್ಟಿದ್ದೀನಿ. ನಾನು ಅದನ್ನು ಕೂಡ ತೋರಿಸ್ತೀನಿ ಮುಂದಿನ ವೀಡಿಯೋಗಳಲ್ಲಿ ಯಾವ ರೀತಿ ಅಂತ. ನಿಮ್ಮ ಹತ್ರ ಯಾವ ದೀಪ ಇತ್ತೋ ಅದನ್ನು ನೀಟಾಗಿ ಅದಕ್ಕೂ ಬೊಟ್ಟಿಟ್ಟು ಅಲಂಕಾರ ಮಾಡಿ, ಹೂವು ಕೆಳಗಡೆ ಹೂವು ಇಡಬೇಕು. ದೀಪಕ್ಕೆ ಯಾವಾಗಲೂ ಕೆಳಗಡೆ ಇಡಬೇಕು, ಯಾಕಂದರೆ ಮೇಲೆ ನೀವು ಹೂವು ಇಟ್ಟರೆ ಅದು ಸುಟ್ಟೋಗುತ್ತೆ, ದೀಪದ ಉರಿಗೆ ಅದು ಬ್ಲ್ಯಾಕ್ ಆಗುತ್ತೆ. ಆ ಥರ ಆಗೋದು ಬೇಡ, ಕೆಳಗಡೆ ಇಟ್ಬಿಡಿ ದೀಪ. ಇವಾಗ ಇಲ್ಲಿ ದೀಪ ಇಡ್ತೀರ ಅಂದರೆ ಇಲ್ಲಿ ಕೆಳಗಡೆ ಇಡಿ, ದೀಪ ಮೇಲೆ ಇರುತ್ತಲ್ಲ ಆ ರೀತಿಯಲ್ಲಿ ಇಟ್ಕೊಂಡ್ಬಿಡಿ. ಹಾಗೆ ದೃಷ್ಟಿ ವಿಷಯಕ್ಕೆ ಬಂದರೆ ನೀವು ಅಮಾವಾಸ್ಯೆ ದಿನಗಳಲ್ಲಿ ಲಿಂಬೆಹಣ್ಣಿನ ದೃಷ್ಟಿ ತೆಗೀತಾರೆ. ಸಾಮಾನ್ಯ ದಿನಗಳಲ್ಲಿ ಅಂದರೆ ಶುಕ್ರವಾರ, ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಲಿಂಬೆಹಣ್ಣಿನ ದೃಷ್ಟಿ ತೆಗೆಯೋದು ತುಂಬ ಒಳ್ಳೆಯದು. ಲಿಂಬೆಹಣ್ಣನ್ನು ತೊಗೊಬಂದು ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಅಧಿಕ ಚಿಹ್ನೆಯಲ್ಲಿ ಅಂದರೆ ಪ್ಲಸ್ ಮಾರ್ಕಲ್ಲಿ ಕಟ್ ಮಾಡ್ಕೋಬೇಕು. ಪೂರ್ತಿಯಾಗಿ ಕಟ್ ಮಾಡಬಾರ್ದು, ಸ್ವಲ್ಪ ಡೀಪ್ ಆಗೋ ಥರ ಕಟ್ ಮಾಡಿಕೊಂಡು ಅದರ ಒಳಗಡೆ ಕುಂಕುಮನ ತುಂಬಿಸ್ಕೊಳ್ಳಿ. ಕುಂಕುಮನ ತುಂಬಿಸ್ಕೊಂಡು ಅದರಿಂದ ದೃಷ್ಟಿ ತೆಗಿಬೇಕಾಗುತ್ತೆ. ದೃಷ್ಟಿ ತೆಗೆದು ಹೊಸಲಲ್ಲಿ ಅದನ್ನು ಹಿಂಡಬೇಕು. ಅದನ್ನು ಕೂಡ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಯಾವ ರೀತಿ ದೃಷ್ಟಿ ತೆಗೆಯೋದು ಅಂತ. ನನ್ನ ಹಳೆ ಚಾನಲಲ್ಲಿ ಎಲ್ಲನೂ ಇತ್ತು ಸ್ನೇಹಿತರೆ, ಬಟ್ ಆ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಅದರಲ್ಲಿ ಯಾವುದೇ ಥರ ವೀಡಿಯೋ ಹಾಕೋದಕ್ಕೆ ಆಗ್ತಾ ಇಲ್ಲ ನನಗೆ. ಅದಕ್ಕೋಸ್ಕರ ನಾನು ಈ ಚಾನಲ್ನ ಓಪನ್ ಮಾಡಿರೋದು. ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ ಆ ಚಾನಲ್ಗೆ. ಅದನ್ನಲ್ಲಿ ಕವರ್ ಮಾಡೋದಕ್ಕೋಸ್ಕರ ನಾನು ಇದನ್ನು ಡೀಟೇಲಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಆ ರೀತಿಯಲ್ಲಿ ನೀವು ಲಿಂಬೆ ಹಣ್ಣನ್ನು ಕಟ್ ಮಾಡಿಕೊಂಡು ದೃಷ್ಟಿನ ತೆಗಿಬೇಕಾಗುತ್ತೆ. ನಾನು ಮುಂದಿನ ದಿನದಲ್ಲಿ ಅದನ್ನು ಹೇಗೆ ಮಾಡಬೇಕು, ಯಾವ ರೀತಿ ದೃಷ್ಟಿ ತೆಗಿಬೇಕು, ಹಾಗೆ ಲಿಂಬೆ ಹಣ್ಣನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನೀಟಾಗಿ ತೋರಿಸ್ಕೊಡ್ತೀನಿ. ದೀಪದ ಬಗ್ಗೆ ಹೇಳುವಾಗ ನಾನು ಹೇಳೋದನ್ನು ಮರೆತೆ. ನೀವು ಯಾವುದಕ್ಕೂ ಒಂದು ಸಿಂಗಲ್ ಬತ್ತಿನ ಹಾಕಿ ದೀಪನ ಉರಿಸ್ಬೇಡಿ, ಎರಡೆಳೆ ಬತ್ತಿನ ಹಾಕಿನೇ ದೀಪನ ಉರಿಸ್ಬೇಕಾಗತ್ತೆ. ಎಣ್ಣೆ ನೀವು ತೆಂಗಿನ ಎಣ್ಣೆನಾದರೂ ಯೂಸ್ ಮಾಡ್ಬೋದು, ಅಥವಾ ದೀಪದ ಎಣ್ಣೆನಾದರೂ ಯೂಸ್ ಮಾಡಿ, ಅಥವಾ ತುಪ್ಪದಿಂದನಾದರೂ ನೀವು ದೀಪನ ಬೆಳಗ್ಬೋದು. ಯಾವುದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ದೀಪನ ಹಚ್ಬೋದು. ಹಾಗೆ ಇವಾಗ ದೇವರಿಗೆ ಪ್ರಸಾದ ಏನಿಡಬೇಕು, ಡೈಲಿ ನಾವು ಪ್ರಸಾದ ಏನು ಮಾಡಿಡೋದು ಅಂತ ಬಂದರೆ ಸಿಂಪಲಾಗಿ ಸ್ನೇಹಿತರೆ, ಈ ಎರಡು ವೀಳ್ಯದೆಲೆನ ತಗೊಳ್ಳಿ. ಎರಡು ವೀಳ್ಯದೆಲೆಗೆ ತೊಟ್ಟನ್ನು ತೆಗಿಬೇಕಾಗತ್ತೆ, ತೊಟ್ಟನ್ನು ಇಡಬಾರ್ದು. ಎರಡು ವೀಳ್ಯದೆಲೆ ತಗೊಳ್ಳಿ, ಎರಡು ಬಾಳೆಹಣ್ಣು ತಗೊಳ್ಳಿ, ಹಾಗೆ ಎರಡು ಅರಿಶಿಣದ ಕೊಂಬನ್ನು ತಗೊಳ್ಳಿ. ನೀವು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಅರಿಶಿಣ ಕೊಂಬು ಇರುತ್ತೆ, ಬಾಳೆಹಣ್ಣು ಇರುತ್ತೆ, ವೀಳ್ಯದೆಲೆನೂ ಎಲ್ಲರ ಮನೆ ಬಾಗಿಲದಲ್ಲೂ ಇರುತ್ತೆ. ಇಲ್ಲ ಅಂದರೆ ವೀಳ್ಯದೆಲೆ ಗಿಡನ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ಮನೆ ಬಾಗಿಲಲ್ಲಿ ವೀಳ್ಯದೆಲೆ ಗಿಡ ಇರೋದು ತುಂಬಾ ಉತ್ತಮ. ಲಕ್ಷ್ಮಿ ಇರೋದೇ ವೀಳ್ಯದೆಲೆದಲ್ಲಿ. ಎರಡು ವೀಳ್ಯದೆಲೆ ತೊಟ್ಟನ್ನು ತೆಗೆದು ಇಟ್ಬಿಟ್ಟು ಎರಡು ಜೋಡಿ ಬಾಳೆಹಣ್ಣನ್ನು ಇಡಿ, ಹಾಗೆ ಎರಡು ಅರಿಶಿನ ಕೊಂಬು, ಸ್ವಲ್ಪ ಹೂವನ್ನು ಇಟ್ಟರೆ ಸಾಕು. ಇಷ್ಟೇ ದೇವರಿಗೆ ಬೇಕಾಗಿರೋದು, ಜಾಸ್ತಿ ಆಡಂಬರ ಏನು ಬೇಡ. ಸಿಂಪಲ್ಲಾಗಿ ಇದಿಷ್ಟು ಇಟ್ಟು ನೀವು ಪೂಜೆ ಮಾಡಿದ್ರೆ ಸಾಕು.
ಮೊದಲು ನೀವು ಪೂಜೆ ಮಾಡುವಾಗ ಲಿಂಬೆ ಹಣ್ಣಿನಿಂದ ದೃಷ್ಟಿನ ತೆಕ್ಕೊಳ್ಳಿ. ಅಂದರೆ ಆರತಿ ರೀತಿಯಲ್ಲಿ ಮಾಡಿಬಿಟ್ಟು ಲಿಂಬೆ ಹಣ್ಣಿನಿಂದ ದೃಷ್ಟಿನ ತೆಕ್ಕೊಳ್ಳಿ. ದೃಷ್ಟಿನ ತೆಗೆದು ಹಾಕಿಬಿಟ್ಟು ತಾಯಿಯ ಮೂಲ ಮಂತ್ರನ ಪಠನೆ ಮಾಡಿ. ನಾನು ಇದೇ ಚಾನಲಲ್ಲಿ ಮುಂಚೆ ತಾಯಿಯ ಮೂಲ ಮಂತ್ರ ಯಾವುದು ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ತಾಯಿಯ ಮೂಲ ಮಂತ್ರ ನಿಮ್ಗೆ ಗೊತ್ತಿಲ್ಲ ಅಂದರೆ ಆ ವಿಡಿಯೋ ನೋಡಿ ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ನೀವು ಅದನ್ನು ಬಯಟ್ ಮಾಡ್ಕೋಬೇಕು. ಜಾಸ್ತಿ ಏನಿಲ್ಲ, 5ರಿಂದ 6 ಲೈನ್ ಇದೆ ಅಷ್ಟೇ, ತುಂಬ ಚಿಕ್ಕದಾಗಿದೆ, 2 ಸೆಕೆಂಡ್ ಸಾಕು. ಅದನ್ನು ನೀವು ಪಠನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ ಸ್ನೇಹಿತರೆ. ದಿನನಿತ್ಯ ಪೂಜೆಗೆ ನೀವು ಮಾಲೆ ಹಾಕಿದಾಗಷ್ಟೇ ಅಲ್ಲ, ಪ್ರತಿದಿನ ನೀವು ಪೂಜೆ ಮಾಡುವಾಗ ಅದನ್ನು ಪಠನೆ ಮಾಡ್ಬೋದು, ತುಂಬ ಒಳ್ಳೆಯದು. ನಾನು ಅದು ಯಾವುದು ಅಂತ ಹೇಳಿದ್ದೀನಿ, ಅದನ್ನು ನೀವು ಪಠನೆ ಮಾಡಿ ಪೂಜೆ ಮಾಡುವಾಗ ಲಿಂಬೆಹಣ್ಣ ದೃಷ್ಟಿ ತೆಗೆದು ತಾಯಿಯ ಮೂಲ ಮಂತ್ರನ ಪಠನೆ ಮಾಡಿ ನಂತರ ನೀವು ಆರತಿನ ಮಾಡ್ಬೋದು. ದೇವರಿಗೆ ಆರತಿನ ಮಾಡಿ ದೇವರಲ್ಲಿ ಮಂಡಿಗಾಲೂರಿ ನಿಮ್ಮ ಆಸೆ ಏನಿದೆ, ನಿಮ್ಮ ಕೋರಿಕೆ ಏನಿದೆ ಅದೆಲ್ಲನೂ ಬೇಡ್ಕೊಳ್ಳಿ. ಎಲ್ಲರಿಗೂ ದೇವರು ಒಳ್ಳೆಯದನ್ನೇ ಮಾಡ್ತಾರೆ. ಸ್ನೇಹಿತರೆ, ನಮಗೆ ದೇವ್ರ ಮೇಲೆ ಎಷ್ಟು ನಂಬಿಕೆ ಇರುತ್ತೋ ಅಷ್ಟು ದೇವ್ರ ಭಕ್ತಿ ಎಷ್ಟಿರುತ್ತೋ ಅಷ್ಟೇ ನಂಬಿಕೆ ಇರಬೇಕು. ಆವಾಗಲೇ ನಾವು ದೇವರನ್ನು ಕಾಣೋಕ್ಕೆ ಸಾಧ್ಯ. ಅಂದರೆ ದೇವರು ನಮಗೆ ಒಲಿಯೋದು. ನಾವು ಎಷ್ಟು ನಂಬಿಕೆ ಇಟ್ಟಿರ್ತೀವಲ್ಲ ಅದೇ ದೇವರು, ನಂಬಿಕೆನೇ ದೇವರು ಅಷ್ಟೇ. ನೀವು ಎಷ್ಟೇ ಸಿಂಪಲಾಗಿ ಮಾಡಿದ್ರೂ ದೇವರು ಒಪ್ಕೋತಾನೆ. ಜಾಸ್ತಿ ಆಡಂಬರ ಏನೂ ಬೇಡ. ನಾನು ಹೇಳಿರೋ ರೀತಿಯಲ್ಲಿ ನಾನು ಯಾವ ರೀತಿ ಮಾಡ್ತೀನೋ ಅದನ್ನು ಹೇಳಿದ್ದೀನಿ. ಆಮೇಲೆ ಅದನ್ನು ಕಮೆಂಟ್ ಮಾಡ್ತೀರಾ, ನೀವು ತಪ್ಪಾಗಿ ಹೇಳಿದ್ದೀರಾ, ಹಾಗೆ ಹೇಳಿದ್ದೀರಾ, ಹೀಗೆ ಹೇಳಿದ್ದೀರಾ ಅಂತ. ತುಂಬ ಜನಕ್ಕೆ ಗೊತ್ತಿಲ್ಲ. ನಾನು ಮಾಡೋ ರೀತಿಯಲ್ಲಿ ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಮಾಡಿ ಅಂತಲೂ ಹೇಳಲ್ಲ, ನಿಮಗೆ ಗೊತ್ತಿರೋ ರೀತಿಯಲ್ಲೂ ಮಾಡಿ, ತುಂಬ ಒಳ್ಳೆಯದು. ನಿಮ್ಗೆ ಯಾವ ರೀತಿ ಗೊತ್ತೋ ಅದೇ ರೀತಿಯಲ್ಲಿ ಮಾಡಿ. ಸಿಂಪಲಾಗಿ ಫೋಟೋ ಇರೋರು ಯಾವ ರೀತಿ ಪೂಜೆ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ ಅಷ್ಟೇ. ಸ್ನೇಹಿತರೆ, ಇದಿಷ್ಟು ಸಾಮಾನ್ಯ ದಿನಗಳಲ್ಲಿ ಪೂಜೆ ಮಾಡುವಂಥದ್ದು. ಹಾಗೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತಾಯಿ ಫೋಟೋ ಇರೋರು ಯಾವ ರೀತಿಯಲ್ಲಿ ಲಿಂಬೆಹಣ್ಣಿನ ಅಲಂಕಾರ ಮಾಡಬೇಕು, ಯಾವ ರೀತಿಯಲ್ಲಿ ಲಿಂಬೆಹಣ್ಣಿನ ಆರತಿನ ಮಾಡಬೇಕಾಗತ್ತೆ ಅಥವಾ ದೃಷ್ಟಿನ ತೆಗಿಬೇಕಾಗತ್ತೆ, ಹಾಗೆ ಅದೆಲ್ಲನೂ ನಾನು ಡೀಟೇಲಾಗಿ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಓಂ ಶಕ್ತಿ ತಾಯಿ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಮಾಡಿ ಕೇಳಿ, ನಾನು ಡೀಟೇಲಾಗಿ ವಿಡಿಯೋ ಹಾಕ್ತೀನಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್, ನಮಸ್ತೆ, ಓಂ ಶಕ್ತಿ.